ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ದಾಖಲೆ ಮಟ್ಟದಲ್ಲಿ ಚುನಾವಣೆ ನಡೆದು ಮತದಾನ ಆಗಿರುವುದು ಕಂಡುಬಂದಿದೆ. ನಮ್ಮ ಬೂತ್ ಮಟ್ಟದ ಕಾರ್ಯಕರ್ತರು ಭಾರತೀಯ ಜನತಾ ಪಕ್ಷ ಮತ್ತು J D S N D A ಅಭ್ಯರ್ಥಿಯಾಗಿ ನನ್ನ ಗಮನಕ್ಕೆ ಬಂದಿರುವುದು, ಬೂತ್ ಮಟ್ಟದಲ್ಲಿರುವಂಥ ಕಾರ್ಯಕರ್ತರು ಇದೊಂದು ದೇಶದ ಚುನಾವಣೆ ಅಂತ ಹೇಳಿ ಭಾಳ ದೊಡ್ಡ ಮಟ್ಟದಲ್ಲಿ ಗುಣಾತ್ಮಕವಾಗಿ ಕೆಲಸ ಮಾಡಿ ಎರಡೂ ಪಕ್ಷಗಳು ಒಟ್ಟಾಗಿ ಒಂದಾಗಿ ಅಭ್ಯರ್ಥಿಯಾದ ನನ್ನ ಗೆಲುವಿಗೆ ಶ್ರಮಿಸಿವೆ. ನಮ್ಮ ಎರಡೂ ಪಕ್ಷದಲ್ಲಿರುವಂಥ ಶಾಸಕರು ಮತ್ತು ಮಾಜಿ ಶಾಸಕರು, ಎರಡು ಜಿಲ್ಲಾಧ್ಯಕ್ಷರ ತಂಡ, ಯಡಿಯೂರಪ್ಪನವರು, ವಿಜಯೇಂದ್ರವರು, ಹಿರಿಯರಾದ ದೇವೇಗೌಡರು ಸಹಿತ ಎಲ್ಲರೂ ಒಟ್ಟಾಗಿ ಒಂದಾಗಿ ನಾನು ಗೆಲ್ಲಬೇಕು ಅಂತೇಳಿ ಅವಿಶ್ರಾಂತವಾಗಿ ಪ್ರಯತ್ನ ಪಟ್ಟಿರುವುದನ್ನು ನಾನು ಕಂಡೆ. ನರೇಂದ್ರ ಮೋದಿಯವರ, ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರ ಕಾರ್ಯಚಟುವಟಿಕೆ, ಕೇಂದ್ರದ ಸಾಧನೆ ಮತ್ತು ಸಾಮಾನ್ಯ ಕಾರ್ಯಕರ್ತನಾಗಿ ಪಂಚಾಯತಿಂದ ಪಾರ್ಲಿಮೆಂಟ್ವರೆಗೆ ನಾನು ಮಾಡಿರುವಂಥ ಕೆಲಸ ಕಾರ್ಯಗಳು, ಸಚಿವನಾಗಿ ನಾನು ಮಾಡಿರುವಂಥ ಕೆಲಸಗಳು ಕಾರ್ಯಗಳು, ವಿರೋಧ ಪಕ್ಷ ನಾಯಕನಾಗಿ ನಾನು ಮಾಡಿರುವಂಥ ಜವಾಬ್ದಾರಿ ಹೊಣೆಗಾರಿಕೆ, ಇವೆಲ್ಲವೂ ಕೂಡ ನನ್ನ ನೆರವಿಗೆ ಬರುತ್ತೆ. ಬಹಳ ದೊಡ್ಡ ಅಂತರದಲ್ಲಿ ಗೆಲ್ತೇನೆ ಅನ್ನುವಂಥ ವಿಶ್ವಾಸವನ್ನು ನಾನು ಹೊಂದಿದ್ದೇನೆ.